ನಂದಿಗಾಗಿ ನಮ್ಮ ಮತಯಾತ್ರೆ ಅನ್ನುವ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವು ಬಸವ ಕಲ್ಯಾಣದಿಂದ ಕೊತ್ತಳ ಬಸವೇಶ್ವರ ಸೇಡಂಗೆ ಹೋಗುವಾಗ ಇಲ್ಲಿ ದಾರಿಯಲ್ಲಿರುವಂಥ ಕಾಳಗಿ ತಾಲೂಕಿನಲ್ಲಿ, ನಾವು ಗುಲ್ಬರ್ಗ ಜಿಲ್ಲೆ ಕಾಳಗಿ ತಾಲೂಕಿನಲ್ಲಿದ್ದೀವಿ. ಅಲ್ಲಿ ವಿಶೇಷವಾಗಿ ಒಬ್ಬ ಜೋಡೆತ್ತಿನ ರೈತರು ನಮಗೆ ಸಿಕ್ಕಿದ್ದಾರೆ. ಅವರು ಈ ದೇವಣಿ ತಳಿಯ ಎತ್ತಿನ ಮುಖಾಂತರ ತಮ್ಮ ಜಮೀನನ್ನು ಉಳುಮೆ ಮಾಡ್ತಾ ಇರುವಂಥದ್ದು. ಅವರನ್ನು ನಾವು ಮಾತನಾಡುವಾಗ ಕೇಳಿದಾಗ, ಇಲ್ಲ ನಾವು ಎತ್ತಲಿಂದನೇ ಉಳುಮೆ ಮಾಡೋದು, ಏನು ದೊಡ್ಡ ದೊಡ್ಡದಂಥ ಏನಾದರೂ ಕೌಲಿ ಅದು ಇತ್ತು ಅಂತ ತಿಳ್ಕೊಳ್ಳೋಣ, ಆ ಸಂದರ್ಭದಲ್ಲಿ ಮಾತ್ರ ಈ ಟ್ಯಾಕ್ಟ್ರನ್ನು ಉಪಯೋಗ ಮಾಡೋದು. ಯಾಕೆ ಅಂತಂದರೆ ಮೊದಲನೇದಾಗಿ ಖರ್ಚು ಕಮ್ಮಿ ಆಗುತ್ತೆ ಅನ್ನೋದು ಅವ್ರಿಗೆ ಸ್ಪಷ್ಟತೆ ಇದೆ. ಎರಡನೇದು ಏನಪ್ಪ ಅಂದರೆ, ನಾವು ಎತ್ತಲಿಂದ ಉಳುಮೆಯನ್ನು ಮಾಡಿದರೆ ಮಾತ್ರ ಭೂಮಿ ಫಲವತ್ತಾಗಿ ಉಳಿತದೆ, ಮುಂದಿನ ನಮ್ಮ ಮಕ್ಕಳಿಗೆ ಭೂಮಿಯನ್ನು ಉಳಿಸಿ ಹೋಗ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಅವ್ರು ತಿಳಿಸಿದರು. ಈಗ ನನ್ನ ಕೈಯಲ್ಲಿ ಏನು ಹಿಡಿದಿದ್ದೀನಿ, ಇದು ಒಂದು ಭಾರತ ದೇಶದ ಸಂವಿಧಾನದಲ್ಲಿರುವಂತಹ ಒಂದು ನಂದಿ ಮುದ್ರೆ. ಈ ನಂದಿ ಮುದ್ರೆಯನ್ನು ಆಯ್ಕೆ ಮಾಡಿಕೊಂಡಿರೋದು ಸಿಂಧೂ ನದಿ ನಾಗರಿಕತೆಯ ಒಂದು ಇದು ನಂದಿ ಮುದ್ರೆ. ಆ ಒಂದು ನಂದಿ ಮುದ್ರೆಯನ್ನು ಉಪಯೋಗ ಮಾಡಿಕೊಂಡು ಭಾರತ ಸಂವಿಧಾನದ ಮೊದಲ ಭಾಗ ಒಕ್ಕೂಟ ಅನ್ನುವಂತಹ ಒಂದು ಏನು ಶೀರ್ಷಿಕೆ ಅಡಿಯಲ್ಲಿ ಮೊದಲ ಭಾಗವನ್ನು ಪ್ರಾರಂಭ ಮಾಡಬೇಕಾಗುತ್ತೋ ಈ ಒಂದು ಮುದ್ರೆಯ ಮುಖಾಂತರನೇ ಪ್ರಾರಂಭ ಮಾಡಿರುವಂಥದ್ದು. ಯಾಕೆ ಅಂತಂದರೆ ಅಂದಿನ ಸಿಂಧೂ ನದಿ ನಾಗರಿಕತೆಯ ಭವಿಷ್ಯ ಈ ನಂದಿ ಮೇಲೇ ನಿಂತಿತ್ತು ಅಂತ. ಹಾಗಾಗಿ ಈಗ ಇಂದಿನ ಒಂದು ನಾವು ಆಧುನಿಕ ಯುಗದಲ್ಲಿ ನಾವು ತೆಗೆದುಕೊಂಡರೂ ಕೂಡ ನಮ್ಮ ಭಾರತ ದೇಶ ಅಥವಾ ಈ ಭಾರತ ದೇಶದಲ್ಲಿರುವಂಥ ನಾಗರಿಕತೆಯ ಭವಿಷ್ಯ ಕೂಡ ಮತ್ತೆ ಏನೇ ಇರೋದು ಈ ನಂದಿ ಮೇಲೆ ನಿಂತಿರೋದು. ಅಂದರೆ ಈ ನಂದಿ ಕೃಷಿಕರು ಅಂದರೆ ಜೋಡೆತ್ತುಗಳನ್ನು ಕಟ್ಟಿ ಏನು ಒಕ್ಕಲ್ತನವನ್ನು ಮಾಡ್ತಾ ಇದ್ದಾರೋ ಈ ಒಂದು ಒಕ್ಕಲ್ತನ ಮಾಡುವಂಥ ಕೃಷಿಕರ ಮೇಲೇ ಈ ಭಾರತ ದೇಶದ ಸಂವಿಧಾನ ನಿಂತಿರೋದು ಅನ್ನುವಂಥದ್ದನ್ನು ಸ್ಪಷ್ಟ ಮತ್ತು ನಿಖರವಾಗಿ ಈ ನಮ್ಮ ಭಾರತ ದೇಶದ ಸಂವಿಧಾನವೇ ಕೂಡ ಹೇಳ್ತಾ ಇದೆ. ಆದರೆ ವಾಸ್ತವದಲ್ಲಿ ಏನಾಗ್ತಾ ಇದೆ, ಅಂತಹ ಕೃಷಿಕರನ್ನು ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡುವಂಥ ಯಾವುದೇ ಯೋಜನೆ ಮತ್ತು ಕಾನೂನು ಇಲ್ಲದೇ ಇರುವಂಥ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಇವು ನಶಿಸಿ ಹೋಗ್ತಾ ಇದ್ದಾವೆ. ಅದರ ಜೊತೆಯಲ್ಲಿ ಎಲ್ಲಿ ನೀರಾವರಿಗೆ ಒಳಪಟ್ಟಿದೆಯೋ ಒಂದು ಡ್ಯಾಮ್ಗಳನ್ನು ಕಟ್ಟಿ ಅದ್ರ ಮುಖಾಂತರ ನೀರನ್ನು ಒದಗಿಸಿದ್ದೀವಿ. ಅಲ್ಲೆನ್ಕರು ಏನಾಗ್ತಾ ಇದೆ, ತೀವ್ರಗತಿಯಲ್ಲಿ ಏನಾಗಿದೆ, ನಂದಿ ಸಂಪತ್ತು ನಾಶ ಆಗ್ತಾ ಇರುವಂಥದ್ದು. ಅಲ್ಲಿ ಏನಾದರೂ ನೀರು ಕೊಟ್ಟು ಅದ್ರ ಜೋಡಿ ಏನಾದರೂ ಈ ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೇ ಆದರೆ ಭೂಮಿನೂ ಉಳಿತದೆ ಮತ್ತು ನಮ್ಮ ವಿವಿಧ ಬೆಳೆಗಳು ಏನಿದ್ದಾವೆ ಬಹುಬೆಳೆ ಪದ್ಧತಿನೂ ಕೂಡ ಉಳಿತದೆ. ಆದರೆ ಆ ನಿಟ್ಟಿನ ಒಂದು ಚಿಂತನೆ ಇಲ್ಲದೇನೆ ನಾವು ನೀರು ಕೊಡ್ತೀವಿ, ಅದ್ರ ಜೋಡಿ ಮಷಿನ್ಸ್ಗಳನ್ನು ಕೊಡ್ತೀವಿ ಮತ್ತು ರಾಸಾಯನಿಕಗಳು ಕೊಟ್ಬಿಡ್ತೀವಿ. ಈ ರೀತಿ ಕೊಟ್ಟದ್ದೇ ಆಯಿತು ಅಂತಂದರೆ ಇನ್ನು ಕೆಲವೇ ದಿನಗಳಲ್ಲಿ ಈ ಎಲ್ಲ ಭೂಮಿ ಏನಾಗ್ತದೆ, ಮರುಭೂಮಿ ಆಗ್ತದೆ ಅನ್ನುವಂಥದ್ದು ನಮಗೆ ಸ್ಪಷ್ಟ ನಿಖರವಾಗಿ ಗೊತ್ತಾಗ್ತಾ ಇರುವಂಥದ್ದು. ಆಲಿಮಟ್ಟಿ ಡ್ಯಾಮ್ ಇದೇ ಒಂದು 20-25 ವರ್ಷದಿಂದ ಪ್ರಾರಂಭ ಆಗಿರೋದು. ಈ 25 ವರ್ಷಗಳಲ್ಲಿ 20% ಭೂಮಿ ನಾಶ ಆಗಿರೋದು. ಅದೇ ರೀತಿ ನಾರಾಯಣಪುರ ಡ್ಯಾಮ್ ಮುಖಾಂತರ ಏನು ನೀರು ಬರ್ತಾ ಇದೆ, ಇದಕ್ಕೆ ಹುಣಸಗಿ ಅದು ಕೆಲವೊಂದು ಭಾಗಗಳಲ್ಲಿ ಸಂಪೂರ್ಣವಾಗಿ ಕೆಲವೊಂದು ಗ್ರಾಮಗಳೇ ಏನಾಗಬೇಕು ಅಂತಂದರೆ ಬೇರೆ ಕಡೆ ವಲಸೆ ಹೋಗ್ಬೇಕು ಅಂಥ ಒಂದು ಸ್ಥಿತಿಯಲ್ಲಿ ನಿರ್ಮಾಣ ಆಗಿರೋದು. ಇದಕ್ಕೆ ಮೂಲ ಕಾರಣ ಅಂತಂದರೆ ನಾವು ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹ ಕೊಟ್ಟು ಅವರನ್ನು ಉಳಿಸ್ಕೊಳ್ಳದೇ ಇರುವಂಥದ್ದು ಮುಖ್ಯವಾದಂಥ ಕಾರಣ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇರೋದು. ಇವತ್ತು ಜೋಡೆತ್ತಿನ ಕೃಷಿಕ ಅಂತಂದರೆ ಅವ ಉಳುಮೆ ಮಾಡಿದರೆ ಮೊದಲನೇದಾಗಿ ಏನಾಗ್ತದೆ, ಈ ಮಣ್ಣಿನಲ್ಲಿ ಫಲವತ್ತತೆ ಉಳಿಯುತ್ತದೆ.
ಈ ಮಣ್ಣಿನಲ್ಲಿ ಏನಾಗ್ತದೆ, ಫಲವತ್ತತೆ ಅಂದರೆ ಸಾವಯವದ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರೋಕ್ಕೆ ಸಾಧ್ಯತೆ ಇದೆ. ಇನ್ನು ಎರಡನೇದೇನು, ಈ ಮಣ್ಣಿನಲ್ಲಿ ಸಾವಯವದ ಪ್ರಮಾಣ ಹೆಚ್ಚಿಗಿದ್ರೆ ಮಾತ್ರ ಈ ಮಣ್ಣಿಗೆ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ ಬರ್ತದೆ. ಇದು ನೀರಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಈ ಮಣ್ಣಿನಲ್ಲಿ ಉಳಿದಿದ್ರೆ ಮಾತ್ರ ಇದ್ರ ಮುಖಾಂತರ ನೀರು ಬಸಿದು ಹೋಗುತ್ತೆ. ಬಸಿದು ಹೋಯಿತು ಅಂದರೆ ಮುಂದೆ ಹಳ್ಳಗಳು ಕೂಡ ಹರಿತವೆ. ಇವತ್ತು ನಾವು ಗ್ರಾಮಗಳಲ್ಲೆಲ್ಲನೂ ನೋಡ್ತಾ ಇದ್ದೀವಿ. ಇದೇ ಒಂದು 15-20 ವರ್ಷಗಳ ಹಿಂದೆ 6 ತಿಂಗಳು ವರ್ಷಗಟ್ಟಲೆ ಹಳ್ಳಗಳನ್ನು ಹರಿದುವನ್ನು ನೋಡ್ತಿದ್ದೀವಿ. ಆದರೆ ಇವತ್ತಿನ ದಿವಸ ಒಂದು 3 ತಿಂಗಳು ಅಥವಾ 2 ತಿಂಗಳು ಹಳ್ಳ ಇದನ್ನು ನಾವು ನೋಡ್ತಾ ಇಲ್ಲ. ಕೆಲವೊಂದು ಕಡೆ ಒಂದು ವಾರನೇ ಅಷ್ಟೇ ಹರಿತಾ ಇರೋದು. ಇದಕ್ಕೆ ಮೂಲ ಕಾರಣ ಅಂತಂದರೆ ಈ ಜೋಡೆತ್ತಿನ ಕೃಷಿ ನಾಶ ಆಗಿರೋದು. ಅದೇ ರೀತಿ ನಮಗೆ ಒಳ್ಳೆಯ ಆಹಾರ ಅಂದರೆ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನಾವು ಹುಡುಕಬೇಕಾಗಿದೆ ಇವತ್ತಂಥ ಆಹಾರ ಬೇಕು ಅಂತಂದರೆ. ಅದಕ್ಕೆ ಮೂಲ ಕಾರಣ ಅಂತಂದರೆ ಈ ಗುಣಮಟ್ಟದ ಆಹಾರವನ್ನು ಉತ್ಪಾದನೆ ಮಾಡುವಂಥ ಒಂದು ಶಕ್ತಿ ಇರುವಂಥ ಇಂಥ ಕೃಷಿಕರನ್ನು ನಾವು ಕಳ್ಕೊಳ್ತಾ ಇರುವಂಥದ್ದು. ಇನ್ನು ಬಹುಬೆಳೆ ಪದ್ಧತಿ ಬಗ್ಗೆ ಭಾಳ ನಾವು ಮಾತಾಡ್ತೀವಿ. ಆ ಬಹುಬೆಳೆ ಪದ್ಧತಿ ಉಳಿಬೇಕಾಗಿತ್ತಂದ್ರೆ ಜೋಡೆತ್ತಿನ ಕೃಷಿಕರು ಉಳಿದ್ರೆ ಮಾತ್ರ ಇವತ್ತು ಆ ಬಹುಬೆಳೆ ಪದ್ಧತಿಯೂ ಕೂಡ ಉಳಿಯೋಕ್ಕೆ ಸಾಧ್ಯತೆ ಇದೆ. ನೀವು ಎಲ್ಲಿ ಜೋಡೆತ್ತಿನ ಕೃಷಿಕರದಾರ ಅವ್ರ ಮನಿನೇ ಏನಾಗಿರ್ತದೆ, ಬೀಜ ಬ್ಯಾಂಕ್ ಆಗಿರ್ತದೆ. ಯಾಕಪ್ಪ ಅಂತಂದರೆ ಒಂದು ಬೆಳೆಗೆ ಅವ್ರು ಸೀಮಿತ ಆಗೋದಿಲ್ಲ. ಅಂದರೆ ಇವಕ್ಕೂ ಹೊಟ್ಟು ಬೇಕು, ರೌದಿ ಬೇಕು ಅಂತೇಳಿ ವಿಚಾರ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಇನ್ನೂ ಬೆಳೆಗಳನ್ನು ಹಾಕೊಳ್ಳೋಕ್ಕೆ ಪ್ರಯತ್ನವನ್ನು ತಾನಾಗೆ ಬರ್ತದೆ ಅದು ಸಾಮಾನ್ಯವಾಗಿ. ಅದೇ ರೀತಿ ಒಂದು ಜೋಡೆತ್ತಿನ ಕೃಷಿ ಇತ್ತಂತಂದರೆ ಇದು ಜೀವ ವೈವಿಧ್ಯತೆ ತಾನಾಗೆ ಉಳಿತದೆ. ಒಂದು ಗ್ರಾಮ ಮಣ್ಣಿನಲ್ಲಿ ಎಷ್ಟು ಸಾವಿರಾರು ಕೋಟಿ ಜೀವಾಣುಗಳು ಇರ್ತವೆ ಅನ್ನುವಂಥದ್ದು ನಾವು ಹೇಳ್ತೀವಿ ಅಂತಂದರೆ, ಹಾಗಿದ್ದರೆ ಈ ಜೀವಾಣುಗಳು ಇದ್ದು ಇತರ ಮತ್ತೆ ಅನೇಕ ಜೀವರಾಶಿಗಳು ಉತ್ಪತ್ತಿ ಆಗಬೇಕಾಗಿತ್ತು ಅಂತಂದರೆ ಮುಖ್ಯವಾಗಿ ಈ ಜೋಡೆತ್ತಿನ ಕೃಷಿಯನ್ನು ನಾವು ಮಾಡಲೇಬೇಕು. ಅಲ್ಲಿ ಎಲ್ಲಿ ಮಾಡ್ತೀವೋ ಅಲ್ಲಿ ಸಾಮಾನ್ಯವಾಗಿ ಏನಾಗ್ತದೆ, ಈ ಒಂದು ಜೀವ ವೈವಿಧ್ಯತೆ ತಾನಾಗೆ ಉಳಿತದೆ. ಈ ಒಂದು ಬಸವಣ್ಣನ ಒಂದು ಸೆಗಣಿ ಏನಾದರೂ ಭೂಮಿ ಮ್ಯಾಗ ಬಿತ್ತು ಅಂತಂದ್ರೆ ಆ ಒಂದು ಸಗಣಿಯಲ್ಲಿನೇ ಎಷ್ಟೋ ಕೋಟ್ಯಾಂತರ ಜೀವರಾಶಿಗಳು ಉತ್ಪತ್ತಿ ಆಗ್ತವೆ. ಅವು ಮಣ್ಣಿನೊಂದಿಗೆ ಬೆರೆತು ಏನಾಗ್ತದೆ, ಮಣ್ಣಿನಲ್ಲಿಯೂ ಕೂಡ ಕೆಲಸ ಮಾಡ್ತವೆ. ಇದೇ ಜೀವ ವೈವಿಧ್ಯತೆ ಅನ್ನುವಂಥದ್ದು. ಇದನ್ನು ಮುಂದುವರೆದು ಏನಾಗ್ತದೆ, ಈ ಸಂಸ್ಕೃತಿ ಅನ್ನುವಂಥದ್ದು. ನೀವು ವರ್ಷ ಪೂರ್ತಿ ನೋಡಿರಿ, ನೀವು 70ರಿಂದ 80% ಹಬ್ಬ ಹರಿದಿನಗಳೆಲ್ಲನೂ ಕೂಡ ಇಂಥ ಕೃಷಿಕರ ಮೇಲೆ ನಿಂತಿರೋದು. ಈ ಕೃಷಿಕರೆಲ್ಲನೂ ನಾಶ ಆಗಿ ಹೋದರು ಅಂತಂದರೆ ನಾವು ಹಬ್ಬ ಹರಿದಿನಗಳು ಕೂಡ ಮಹತ್ವವನ್ನು ಕಳ್ಕೊಳ್ತವೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದ್ದಾವೆ ಅಂತಂದರೆ ಭಾಳ ನಾವು ಹಬ್ಬ ಹರಿದಿನಗಳಲ್ಲಿನೂ ಕೂಡ ನಾವು ಚಟದಿಂದ ದೂರ ಆಗತ್ತಾ ಇಲ್ಲ, ಅಂಥ ಒಂದು ಪರಿಸ್ಥಿತಿ ಆಗಿಬಿಟ್ಟದೆ. ಅದಕ್ಕೆ ಮೂಲ ಕಾರಣ ಅಂತಂದರೆ ಈ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಇವತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ಕಡಿಮೆ ಆಗ್ತಾ ಇರೋದು. ಮತ್ತು ಇನ್ನು ಗ್ರಾಮಗಳಲ್ಲಿ ಈ ಒಂದು ಜೋಡೆತ್ತಿನ ಕೃಷಿಕರ ಸಂಖ್ಯೆ ಜಾಸ್ತಿ ಇತ್ತು ಅಂತಂದರೆ ಮಾತ್ರ ಅಲ್ಲಿ ಬಡಿಗೆಯರು, ಕುಂಬಾರು, ಕಮ್ಮಾರು, ಚಮ್ಮಾರು ಮತ್ತು ಜಂಗಮರು ಎಲ್ಲರಿಗೂ ಕೂಡ ಉದ್ಯೋಗ ದೊರೀತದೆ. ಇವ್ರ ಸಂಖ್ಯೆ ಕಡಿಮೆ ಆದಂಥ ಕಾರಣಕ್ಕಾಗಿ ಇವತ್ತು ಎಲ್ಲರಿಗೂ ಉದ್ಯೋಗ ಏನಾಗ್ತಾ ಇದೆ, ಎಲ್ಲರೂ ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಒಂದು ಸಿಟಿಗಳಲ್ಲಿನೂ ಕೂಡ ನಮ್ಗೆ ಉದ್ಯೋಗ ಇಲ್ಲ ಮತ್ತು ಗ್ರಾಮಗಳಲ್ಲಿನೂ ಉದ್ಯೋಗ ಇಲ್ಲ. ಈ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವಂಥ ಒಂದು ಸಾಧ್ಯತೆ ಅದು. ಹಾಗಾಗಿ ಈ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತು ಅಂತಂದರೆ ಈ ಜೋಡೆತ್ತಿನ ಕೃಷಿಕರು ಉಳಿಲೇಬೇಕಾಗಿದೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದರೆ ಸುಮಾರು ಉದ್ಯಮಿಗಳು ಇವತ್ತು ಈ ಒಂದು ಕೃಷಿಯನ್ನು ಅವಲಂಬಿಸಿನೇ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವಂಥದ್ದು. ಅದರಲ್ಲಿ sugar cane industry, rice mills ಮತ್ತು ದಾಲ್ ಮಿಲ್ಸು ಇವು ದೊಡ್ಡ ಪ್ರಮಾಣದಲ್ಲಿದ್ದಾವೆ. ಮತ್ತು ಇವು ರಾಜಕೀಯ ನಾಯಕರ ಒಂದು ಅವರ ಅಧೀನದಲ್ಲೇ ಇರುವಂಥದ್ದು, ಅವರೇ ಓನರ್ ಆಗಿರುವಂಥದ್ದು. ಆದರೂ ಇವತ್ತೇನಾದರೂ ಆ ನಿಟ್ಟಿನಲ್ಲಿ ಅವರು ಇದಕ್ಕೆ ಪೂರಕವಾದಂಥ ಕಾನೂನನ್ನು ತರದೇ ಹೋದರೆ ಇದು ಎಷ್ಟು ಬೇಗನೆ ಇದು ನಂದಿ ಸಂಪತ್ತು ನಾಶ ಆಗುತ್ತೋ ಅಷ್ಟು ಬೇಗನೆ ಏನಾಗ್ತವೆ ಈ ಎಲ್ಲ ಕಾರ್ಖಾನೆಗಳು ಮುಚ್ಚುವಂಥ ಪರಿಸ್ಥಿತಿ ಬರ್ತದೆ ಅಂತ. ಹಾಗಾಗಿ ಈ ಒಂದು ಎಲ್ಲ ಒಂದು ಕೃಷಿಗೆ ಅವಲಂಬಿತ ಉದ್ದಿಮೆಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಇವತ್ತೇ ಚಿಂತನೆಯನ್ನು ಮಾಡಲೇಬೇಕಾಗಿದೆ, ಇದು ಅನಿವಾರ್ಯ ಇದೆ ಅನ್ನೋದು. ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಇದಕ್ಕೆ ಪೂರಕವಾದಂಥ ಕಾನೂನನ್ನು ತರದೇ ಹೋದರೆ ಮುಂದೆ ನಾವು ದೊಡ್ಡದಾದಂಥ ಭಯಾನಕವಾದಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ ಅನ್ನುವಂಥದ್ದನ್ನು ನಮಗೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು, ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಮಗೆ ತಿಳಿಸಿದಂಥ ಕಾರಣಕ್ಕಾಗಿ ವಿಜಯಪುರ ಜಿಲ್ಲೆಯ ಕೃಷಿ ಪದವೀಧರರು ನಾವು ಮೊದಲ ಒಂದುಗೂಡಿ ಒಂದು ಸಂಕಲ್ಪವನ್ನು ಮಾಡಿರೋದು. ಮುಂದಿನ ದಿನಗಳಲ್ಲಿ ಯಾರು ಇಂಥ ಕೃಷಿಕರಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತಾರೋ ಅವ್ರಿಗೆ ಮಾತ್ರ ನಾವು ಮತದಾನ ಮಾಡೋದು ಅಂತ. ಈ ನಿಟ್ಟಿನ ಒಂದು ಸ್ಪಷ್ಟತೆ, ಒಂದು ನಿಖರತೆಯನ್ನು ಯಾರೂ ನಮಗೆ ತಿಳಿಸ್ಲಿಲ್ಲ ಅಂತಂದರೆ ನಾವು ನೋಟಾಕ್ಕೆ ಮತ ನೀಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವು ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಮುಂದಿನ ಒಂದು 6-7 ತಿಂಗಳಲ್ಲಿ ಏನಿದೆ, ಒಂದು ನಮ್ಮ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ನಡೆಯೋದಿದೆ. ಆ ಸಂದರ್ಭದಲ್ಲಿ ಚುನಾವಣೆಗೆ ಸ್ಪರ್ಧಿಸಬೇಕು ಅನ್ನುವಂಥವ್ರು ಏನು ಮಾಡಬೇಕು, ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡ್ಬೋದು. ಇಂಥ ಕೃಷಿಕರಿಗೆ, ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂಥ ಕಾನೂನು ತರ್ತೀನಿ, ಯೋಜನೆಯನ್ನು ತರ್ತೀನಿ ಅನ್ನುವಂಥದ್ದನ್ನು ಗ್ರಾಮಗಳಲ್ಲಿ ಎಲ್ಲರಿಗೂ ತಿಳಿಸಿ, ಇವರನ್ನ ಎಲ್ಲರನ್ನು ಒಂದುಗೂಡಿಸಿ ಅವರು ಚುನಾವಣೆಗೆ ನಿಲ್ಲಕ್ಕೆ ಒಳ್ಳೆಯ ಅವಕಾಶ ಇರುವಂಥದ್ದು. ಅವ್ರು ಎಷ್ಟೇ ಓಟ್ ತಗೊಳ್ಕೊಳ್ಳಿ, ಅದು ಏನಾಗಿರ್ತದೆ ಅಂತಂದರೆ ಅವರ ಇಡೀ ಮನೆತನಕ್ಕೆ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು. ಅವ್ರ ಮನೆತನಕ್ಕೆ ಒಳ್ಳೆಯ ಭವಿಷ್ಯ ಇದೆ. ಯಾರು ಮತವನ್ನು ತೆಗೆದುಕೊಳ್ತಾರೆ, ತೆಗೆದುಕೊಂಡು ನಾವು ಏನಾದರೂ ಚುನಾವಣೆ ಸ್ಪರ್ಧಿಸಿ ಒಬ್ಬ ರಾಜಕಾರಣಿ ಆಗಬೇಕಾಗಿತ್ತು ಅಂದರೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಇದೆ. ಅದೇ ರೀತಿ ಯಾರು ಇಂಥ ಕೃಷಿಕರ ಪರವಾಗಿ ಒಂದು ಮತವನ್ನು ನೀಡ್ತಾರೋ ಅವರ ಮನೆತನಕ್ಕೂ ಕೂಡ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನು ನಾವು ವೈಜ್ಞಾನಿಕವಾಗಿ ಹೇಳೋಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಒಂದು ಇಂಥವ್ರಿಗೆ ಪೂರಕವಾದಂಥ ಇಂಥ ಕೃಷಿಕರಿಗೆ ಒಂದು ವಾತಾವರಣ ನಿರ್ಮಾಣ ಆಗಬೇಕಾಗಿತ್ತು ಅಂತಂದರೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಇದೆ. ಪ್ರತಿಯೊಬ್ಬ ನಾಗರಿಕನಲ್ಲಿ ಅಲ್ಲಿನೂ ಕೂಡ ಒಂದು ದೊಡ್ಡ ಶಾದ ಶಕ್ತಿ ಅಂತಂದರೆ ಅವನಲ್ಲಿರುವಂಥ ಒಂದು ಮತ. ಆ ಮತವನ್ನು ಎದಕ್ಕಾಗಿ ಬಳಕೆ ಮಾಡಿಕೊಳ್ತಾನೋ ಅದೇ ರೀತಿ ಏನಾಗ್ತದೆ, ವೈಯಕ್ತಿಕವಾದಂಥ ಒಂದು ಏನೋ ಒಂದು ಭವಿಷ್ಯ, ಅದೇ ರೀತಿ ಸಮಾಜದ ಭವಿಷ್ಯ ಎರಡೂ ಏನಾಗ್ತದೆ ಉನ್ನತ ಮಟ್ಟದಲ್ಲಿ ಅದನ್ನು ನಾವು ಬೆಳವಣಿಗೆ ಮಾಡೋಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದೆ. ಈಗ ಅವ್ರ ರೈತರನ್ನ ಒಂದು ಮಾತು ಕೇಳೋಣ. ತಮ್ಮ ಹೆಸರು ಏನಾರ?
ಜಿತೇಂದರ್.
ಹಾಂ ರೀ, ಜಿತೇಂದ್ರ.
ಜಿತೇಂದರ್. ಹ್ಞೂ.
ನಿಮ್ಮ ಊರಾಗ ಎಷ್ಟು ಅದಾವ ರೀ ಎತ್ತುಗಳು, ಜೋಡಿ ಎತ್ತುಗಳು?
15 ಜೋಡವ ರೀ.
15 ಜೋಡ್ ಅದಾವ.
ಹ್ಞೂ.
ಓ ಹೋ ಹೋ. ಮೊದಲು ಎಷ್ಟಿದ್ದು ರೀ 20 ವರ್ಷ ಹಿಂದ್ಗಡೆ?
ಅವಾಗ ಮಕ್ಕಳು ಇದ್ದೀವಿ ರೀ. ಅವಾಗ ನಾವು ಸಣ್ಣವ್ರು ಇದ್ದಿದ್ದೇವೆ. ಅವಾಗ ನಮ್ಮ ಮನ್ಯಾಗ ನಾಲ್ಕು ಇದ್ದೀವಿ ರೀ.
ನಿಮ್ಮ ಮನ್ಯಾಗ ಹಾಕಿದ್ದು ಈಗ ಇಷ್ಟೇ ಅದಾವೆ.
ಹ್ಞೂ.
ಹಾಂ ಹಾಂ. ನಿಮಗೇನಾದರೂ ಈ ಸರ್ಕಾರ ತಿಂಗಳ 11,000 ರೂಪಾಯಿ ಪ್ರೋತ್ಸಾಹ ಕೊಡೋ ಪ್ರೋತ್ಸಾಹ ಧನ ಅಂತೇಳಿ ಯೋಜನೆ, ಅಂದರೆ ಒಂದು ಯೋಜನೆ ತಂದು ನಿಮ್ಗೆ ತಿಂಗಳ 11,000 ರೂಪಾಯಿ ಪಗಾರ ಬಿತ್ತಂತ ತಿಳ್ಕೊಳ್ರಿ.
ಹಾಂ. ಹಾಂ ರೀ.
ನಿಮ್ಮ ಊರಾಗ ಎತ್ತಿನ ಸಂಖ್ಯೆ ಜಾಸ್ತಿ ಆಗ್ಬೋದಾ?
ಆಗ್ಬೋದು ರೀ.
ಆಗ್ತಾವ?
ಹಾಂ.
ಅವಾಗ ಹೇಳ್ತೀರಿ ಇನ್ನೊಬ್ರಿಗೆ ನೀವು ಕಟ್ರಿ ಅಂತ ಹೇಳ್ಬೋದು ಅಂತಂದರೆ, ಹೌದಾ?
ಹಾಂ. ಹಾಂ ರೀ. ಆತವ್ ರೀ.
ಹಾಂ, ನೀವು ಕಟ್ಟೋರಿಗೆ ಇಟ್ಟೆಲ್ಲ ತ್ರಾಸದ, ತ್ರಾಸಿದ್ದರೂ ಕೂಡ ನಿಮಗೆ ಒಂದು ಆದಾಯದ ಭದ್ರತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ನೀವು ಎಲ್ಲರೂ ತ್ಯಜಿಸ್ಬೇಕಾಗ್ಯದ, ಹೌದಾ?
ಹಾಂ ರೀ. ಹಾಂ ರೀ. ಹಾಗೆ ಆಗ್ಯದ.
ನೀವೇನಾದರೂ ಮಾರಾಟ ಮಾಡಿದ್ರೆ ಎಲ್ಲಿಗೆ ಹೋಗ್ತಾವೆ ಇವೆಲ್ಲನೂ?
ಸಿಲೇಪೇಟೆ ಮಾರ್ಕೆಟ್ ಸಂತೆ ಒಯ್ಬೇಕು ರೀ.
ಅದು ಸಂತಿಗೆ ಹೋದ್ರೆ ಮುಂದೆ ಎಲ್ಲಿಗೆ ಹೋಗ್ತಾವೆ?
ಮುಂದೆ ಆ ಕಡೆ ಇದಕ್ಕೆ ಹೋಯ್ತಾರೆ ರೀ ಅವರು, ಜಹೀರಾಬಾದ್ ಆ ಕಡೆ ಆ ಕಡೆ ಹೋಯ್ತಾರೆ.
ಜಹೀರಾಬಾದ್ ಅದು ಹೋಗ್ತಾವೆ ಅಂತಂದರೆ ಈಗ ಸಂಖ್ಯೆ ಕಡಿಮೆ ಆಗ್ಯದ ಅಂತಂದ್ರೆ ಅರ್ಥ ಏನಪ್ಪ ಅಂತಂದರೆ ಇವಕ್ಕೂರ್ನ ಸಾಕೋರಿಲ್ಲ, ಹಿಂಗಾಗಿ ಎಲ್ಲೋ ಕೊಟ್ಟರು ಒಂದು ಸ್ವಲ್ಪ ಇದು ಆಯ್ತಂದ್ರೆ ಕೊಟ್ಟರು ಅಂತಂದರೆ ಅವು ಕಸಾಯಖಾನೆಗೆ ಹೋಗುವಂಥ ಸಾಧ್ಯತೆಗಳು ಅದಾವಂತ, ಹೌದಿಲ್ಲ ರೀ ನಾ ಹೇಳಕತ್ತದ್ದು?
ಹ್ಞೂ. ಹ್ಞೂ. ಹಾಂ ರೀ. ಹಾಂ ರೀ.
ಹಾಗಾಗಿ ಅದು ಕಸಾಯಖಾನೆಗೆ ಹೋಗಬಾರ್ದು, ರೈತರ ಆಸ್ತಿ ಆ ರೈತನ ಮನ್ಯಾಗನೇ ಉಳಿಬೇಕಾಗಿತ್ತು ಅಂತಂದ್ರೆ ಇಂಥ ಕಾನೂನು ಮತ್ತು ಯೋಜನೆ ಬರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇದು ರಾಜ್ಯ ಮಟ್ಟದಲ್ಲಿ ಈ ಒಂದು ನಂದಿ ಕೂಗು ಪ್ರಾರಂಭ ಆಗಿರೋದು. ಏನು ನಂದಿ ಕೇಳ್ತಾ ಇದ್ದಾನೆ, ನನಗಾಗಿ ಮತ ನೀಡ್ರಿ ಅನ್ನುವಂಥದ್ದನ್ನು.
ಹಾಂ.
ಹಾಗಾಗಿ ಎಲ್ಲರೂ ಕೂಡ ಮತ ನೀಡುವಂಥ ಸಂಕಲ್ಪವನ್ನು ಮಾಡೋಣ.
ಹಾಂ ರೀ.
ನಿಮ್ಮ ಊರಾಗೂ ಹೇಳ್ರಿ, ಈ ರೀತಿ ಬಂದಿದ್ದರು <laughs> ನಾವು ಅನ್ಕರು ಯಾರು ಇದಕ್ಕೆ ಪೂರಕ ಯೋಜನೆ ತರ್ತಾರೆ ಅವರಿಗೆ ನಾವು ಮತ ನೀಡೋರು, ಇಲ್ಲ ಅಂದ್ರೆ ನೋಟಾಕ್ ಮತ ಹಾಕ್ತೀವಿ ಅಂತ ಹೇಳ್ಬೋದ್ರಿ?
ಹಾಂ ರೀ. ಹ್ಞೂ. ಹಾಂ ಹಾಂ. ಹಾಂ ರೀ.
ಹಾಂ, ಓಕೆ, ಒಳ್ಳೆಯದು, ಧನ್ಯವಾದಗಳು.
ಹಾಂ.